ರಾಜಕಾರಣ ರಾಜಕಾರಣ ಮಾಡ್ಬೇಕು ಯಾರು ಗೌರವ ಕೊಟ್ಟು ಇಲ್ಲಿ ಬಂದು ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ ಈ ಹೆದರಿಕೆಗೆ ಈ ಇದಕ್ಕೆ ನನ್ನ ಎಮ್ ಎಲ್ ಎನ್ ಅವಮಾನ ಮಾಡಿ ಎದುರುಗಡೆ ಮಾತಾಡಿದ್ರೆ ನಾನು ಇಲ್ಲದೆ ನೀವೇನ್ ಬೇಕಾದ್ರೆ ಮಾಡ್ತೀನಿ ನಾವ್ ಏನೋ ಅವರು ನನಗೆ ಗೊತ್ತಿದೆ ಎಷ್ಟು ನನ್ನ ಟೈಮ್ ವೇಸ್ಟ್ ಮಾಡಿಸಿದ್ದಾರೆ ಎಷ್ಟು ಮಾತಾಡಿದ್ದಾರೆ ಎಷ್ಟು ನಿಮ್ಗೆ ಅನುಕೂಲ ಆಗ್ಬೇಕು ಅಂತ ಒಬ್ಬ ಶಾಸಕ ಆಯ್ಕೊಂಡು ಸಹಾಯ ಮಾಡೋರು ಅಂತ ಈಗ ಇವ್ರು ನಿಮ್ ಪರ ಇಲ್ಲ ಯಾವ್ದು ಇಶ್ಯೂ ಯಾವನು ಅಡ್ಮಿಷನ್ ಮಾಡ್ದ ಅವ್ನಿನ್ ಪರನಾ ಯಾರು ಬಿಜೆಪಿ ಗೌರ್ಮೆಂಟ್ ನಲ್ಲಿ ಇದನ್ನ ದುಡ್ಡು ಕೊಡ್ಸಲ್ಲ ಒಂದ್ ಕೋಟಿ ರೂಪಾಯಿ ಅವ್ರು ನಿಮ್ ಪರನಾ ಯಾರು ನಿಮ್ ಪರ ಯಾವ ಇಲ್ಲ ನಿಮ್ ಪರ ಏನಾರು ನಿಮ್ಗೆ ಏನಾದ್ರು ಜೀವ ಕೊಡ್ಬೇಕು ನಿಮ್ಗೆ ಏನಾದ್ರು ಒಳ್ಳೆ ಪರಿಹಾರ ಮಾಡಬೇಕು ಅಂದ್ರೆ ಬಹಳ ಕಷ್ಟ ಇವತ್ತು ನಿಮ್ಗೋಸ್ಕರ ಹೋರಾಟ ಮಾಡ್ತಾ ಇರೋದು ಯಾರು ಹೋರಾಟ ಮಾಡ್ತಾ ಅಂತ ಹೇಳ್ಕೊಳ್ಳಿ ನಾನ್ ನಿಮ್ಗೆ ಇಷ್ಟೇ ಕಾನೂನು ಚೌಕಟ್ಟಿನಲ್ಲಿ ಏನ್ ಸಹಾಯ ಮಾಡಬೇಕು ನಾನು ಮಾಡಕ್ ತಯಾರಿದ್ದೀನಿ ನಾನು ಹೇಗಿದ್ರೆ ಇದು ಕಾನೂನು ಇದು ಏನೇ ತೀರ್ಮಾನ ತೆಗೆದುಕೊಂಡ್ರು ಬರೀ ಬಿಡದಿಗೆ ಒಂದು ತೀರ್ಮಾನ ತಗೋಬೇಕಾಗುವುದಿಲ್ಲ ಇಡೀ ರಾಜ್ಯದ ಎಲ್ಲ ಅಕ್ಟರ್ ನಿನ್ನೆ ಕೂಡ ನಾನು ರಾಜಕಾರಣ ಮಾಡಿ ರಾಜಕಾರಣ ಮಾಡಬೇಕು ಯಾರೇ ಅಂತ ಅಂತಂದ್ರೆ ಕೇಳಿ ಗೌರವ ಕೊಟ್ಟು ಇಲ್ಲಿ ಬಂದು ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ ಈ ಎದರಿಕೆಗೆ ಈ ಇದಕ್ಕೆ ನನ್ನ ಎಂಎಲ್ ಎನ ನೀನು ಅವಮಾನ ಮಾಡಿ ಎದುಗಡೆ ಮಾತಾಡಿದ್ರೆ ನಾನು ಇದನ್ನೇ ದುಡ್ಡಾ ಇದ್ದೀನಿ ನೀವೇನ್ ಬೇಕಾದ್ರೆ ಮಾಡಿ ನಾವ್ ಏನೋ ಪಾಪ ಅವನು ನನಗೆ ಗೊತ್ತಿದ್ವಿ ಎಷ್ಟು ನನ್ನ ಟೈಮ್ ವೇಸ್ಟ್ ಮಾಡಿಸಿದ್ದಾರೆ ಎಷ್ಟು ಮಾತಾಡಿದ್ದಾರೆ ಎಷ್ಟು ನಿಮ್ಗೆ ಅನುಕೂಲ ಆಗ್ಬೇಕು ಅಂತ ಒಬ್ಬ ಶಾಸಕ ಆಯ್ಕೊಂಡು ಸಹಾಯ ಮಾಡೋರು ಅಂತ ಈಗ ಇವ್ರು ನಿನ್ ಪರ ಇಲ್ಲ ಯಾವ ಯಾವನು ಅಡ್ಮಿಷನ್ ಮಾಡ್ದ ಅವ್ನಿನ್ ಪರನಾ ಯಾರು ಬಿಜೆಪಿ ಗೌರ್ಮೆಂಟ್ ನಲ್ಲಿ ಇದನ್ನ ದುಡ್ಡು ಕೊಡ್ಸಲ್ಲ ಒಂದ್ ಕೋಟಿ ರೂಪಾಯಿ ಅವ್ರು ನಿಮ್ ಪರನಾ ಯಾರ ನಿಮ್ ಪರ ಯಾವನು ಇಲ್ಲ ನಿಮ್ ಪರ ಏನಾದ್ರು ನಿಮ್ಗೆ ಏನಾದ್ರು ಜೀವ ಕೊಡ್ಬೇಕು ನಿಮ್ಗೆ ಏನಾದ್ರು ಒಳ್ಳೆ ಪರಿಹಾರ ಕೊಡಬೇಕು ಅಂದ್ರೆ ಮಾತನಾಡ ಇವತ್ತು ನಿಮಗೋಸ್ಕರ ಹೋರಾಟ ಮಾಡ್ತಾ ಇರೋದು ಯಾರು ಹೋರಾಟ ಮಾಡ್ತಾ ಇಲ್ಲ ಅಂತ ನಾನು ನಾನ್ ನಿಮ್ಗೆ ಹೇಳೋದಿಷ್ಟೇ ಕಾನೂನು ಚೌಕಟ್ಟಿನಲ್ಲಿ ಏನ್ ಸಹಾಯ ಮಾಡಬೇಕು ನಾನು ಮಾಡಕ್ ತಯಾರಿದ್ದೀನಿ ನಾನು ಹೇಗೆಂದ್ರೆ ಇದು ಕಾನೂನು ಇದು ಏನೇ ತೀರ್ಮಾನ ತೆಗೆದುಕೊಂಡ್ರು ಬರೀ ಬಿಡದಿಗೆ ಒಂದು ತೀರ್ಮಾನ ತಗೊಂಟಾಗುವುದಿಲ್ಲ ಇಡೀ ರಾಜ್ಯದ ಎಲ್ಲಾ ಕ್ಯೂಚನ ನಿನ್ನೆ ಕೂಡ